ಕೂಡ್ಲಿಗಿಯಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆಗೆ ಸರ್ಕಾರದ ಅವಕಾಶಕ್ಕೆ ಕೊಟ್ಟಿರುವುದಕ್ಕೆ ಧನ್ಯವಾದಗಳು ತಿಳಿಸಿದ ಶಾಸಕ ಎನ್.ಟಿ. ಶ್ರೀನಿವಾಸ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಮಹಾತ್ಮ ಗಾಂಧೀಜಿ ಚಿತಾಭಸ್ಮದ ಆವರಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಗಾಂಧೀಜಿ ಜಯಂತಿ ದಿನದಂದು ಗಾಂಧೀಜಿ ಚಿತಾಭಸ್ಮಕ್ಕೆ ಗೌರವಪೂರ್ವಕ ಪುಷ್ಪ ನಮನ ಸಲ್ಲಿಸಿ, ಈ ಸಂದರ್ಭದಲ್ಲಿ ಕೂಡ್ಲಿಗಿಯ ತಾಲೂಕಿನ ಪ್ರಮುಖ ಗ್ರಾಮೀಣ ಭಾಗದ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯನ್ನೇ ಅವಲಂಬಿಸಿ ನಂಬಿ ಬಿತ್ತನೆ ಮಾಡಿ ಬದುಕುವುದರಿಂದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ನಿರಂತರ ಶತಾಯ ಗತಾಯ ಪ್ರಯತ್ನದಿಂದ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರುವ ಕೂಡ್ಲಿಗಿ ಪಟ್ಟಣದ ಪಕ್ಕದಲ್ಲಿ ಬರುವ ಗುಂಡಿನ ಹೊಳೆ ಪ್ರದೇಶದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆಗೆ ಅವಕಾಶ ಸಿಕ್ಕಿದೆ. ಕೂಡ್ಲಿಗಿ ತಾಲೂಕು ಮಟ್ಟದಲ್ಲಿ ಇಂತಹ ಮಹತ್ವದ ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆಗೆ ಅವಕಾಶಕ್ಕಾಗಿ ಶ್ರಮಿಸಿ ಸಹಕಾರ ನೀಡಿ ಪ್ರೋತ್ಸಾಹಿಸಿದ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಸಿಎಂ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಮಾನ್ಯ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಬಿಝೆಡ್ ಜಮೀರ್ ಅಹಮದ್ ಖಾನ್, ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್, ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾದ ಇ ತುಕಾರಾಂ ಮತ್ತು ಕೆಎಂಎಫ್ ಅಧ್ಯಕ್ಷರಾದ ಭೀಮಾ ನಾಯ್ಕ್, ಕೃಷಿ ಇಲಾಖೆ ಕಾರ್ಯದರ್ಶಿಗಳಾದ ಅನೂಪ್ ಕುಮಾರ್, ಆಯುಕ್ತರಾದ ವೈಎಸ್ ಪಾಟೀಲ್, ವಿಜಯನಗರ ಜಿಲ್ಲಾಧಿಕಾರಿಗಳಾದ ಎಂಎಸ್ ದಿವಾಕರ್, ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಾದ ಶರಣಪ್ಪ ಮುದುಗಲ್ ಇವರುಗಳಿಗೆ ನಮ್ಮ ಕೂಡ್ಲಿಗಿ ಸಮಸ್ತ ಜನತೆಯ ಪರವಾಗಿ ಇಂದು ರಾಷ್ಟ್ರಪಿತ ಗಾಂಧಿ ಚಿತಾಭಸ್ಮದಲ್ಲಿ ನೆರವೇರಿದ ಗಾಂಧಿ ಜಯಂತಿಯ ಕಾರ್ಯಕ್ರಮದ ಸಂದರ್ಭದಲ್ಲಿ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿಯವರು ಸಮಸ್ತರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಪ್ರಮುಖ ಮುಖಂಡರುಗಳಾದ ಗುರುತಿನ ಗೌಡ್ರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕಾವಲಿ ಶಿವಪ್ಪ ನಾಯ್ಕ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಸಿ ಉಮೇಶ್, ಕಾಂಗ್ರೆಸ್ ಮುಖಂಡರು, ಇನ್ನು ಅನೇಕ ಪ್ರಮುಖ ಮುಖಂಡರುಗಳು ಭಾಗವಹಿಸಿದ್ದರು.
ಅನುಸರಿಸಬೇಕಾಗಿದೆ. ಆ ಪ್ರಕ್ರಿಯೆ ನಡೀತಾ ಇದೆ. ಸೊ ಶೀಘ್ರದಲ್ಲೇ ಅದಕ್ಕೂ ಮುಹೂರ್ತ ಫಿಕ್ಸ್ ಆಗಿ ರೈತರ ಜೀವನ ಅತಿ ಮುಖ್ಯವಾಗಿ ನಮಗೆ ಇಲ್ಲಿ ನಾನು ಏನು ಇಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ, ರೈತರ ಜೀವನ ಸುಧಾರಣೆ ಆಗಬೇಕು ಎಲ್ಲ ಅದಕ್ಕೋಸ್ಕರ ಇವು ಬಹುಮುಖ್ಯ ಬೇಡಿಕೆಗಳು ಮತ್ತು ನಮ್ಮ ತಾಲೂಕಿನ ಇತಿಹಾಸ ಬದಲಿಸಂತ ಒಂದು ಇವು ಕ್ಷೇತ್ರಗಳು, ಈ ಕೆರೆ ತುಂಬಿಸೋ ಯೋಜನೆ ಮತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ. ಯಾಕೆಂದ್ರೆ ಇಲ್ಲಿ ಕೂಲಿ ಕಾರ್ಮಿಕರು ವಿಶೇಷವಾಗಿ ಬಹಳ ಎಲ್ಲ ರೀತಿಯಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ಹಿನ್ನಡೆಯುವಂಥ ವರ್ಗಗಳು ಇಲ್ಲಿ ಇರೋದ್ರಿಂದ ಇಂಥ ಒಂದು ಕೇಂದ್ರಗಳು ಉದ್ಯೋಗಾವಕಾಶಗಳಾಗಿರ್ಬೋದು, ಅವ್ರ ಜೀವನ ಮಟ್ಟ ಸುಧಾರಣೆ ಆಗಿರ್ಬೋದು, ಎಲ್ಲ ರೀತಿ ಉಪಯೋಗ ಆಗ್ತದೆ ಅಂತೇಳಿ ನಾನು ಭಾವಿಸಿ ಇದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಸರ್ಕಾರಕ್ಕೆ ಮತ್ತು ಎಲ್ಲ ಅಧಿಕಾರಿ ವರ್ಗಗಳಿಗೆ ಧನ್ಯವಾದಗಳು ತಿಳಿಸ್ತಾ, ಮತ್ತೆ ಇನ್ನೇನು ಬಹುಮುಖ್ಯ ಕಾರ್ಯಕ್ರಮಗಳು ಏನು ನಮ್ಮ ತಾಲೂಕಿನ ಏಳಿಗೆಗೆ ಇದಾವೆ. ಅದೆಲ್ಲ ರೀತಿ ನಾವು ಮುಂದಿನ ದಿನಗಳಲ್ಲಿ ಖಂಡಿತ ಮಾಡಿ ತಮ್ಮ ಸಹಕಾರದಿಂದ. ಮತ್ತೆ ನಾನು ಒತ್ತಿ ಒತ್ತಿ ತಮ್ಮೆಲ್ಲರಿಗೂ ಮನವಿ ಮಾಡೋದಿಷ್ಟೇ, ಸತ್ಯ ಮತ್ತು ಅಹಿಂಸೆ ಮಾರ್ಗದಲ್ಲೇನೆ ಒಳ್ಳೆ ಕೆಲಸಗಳು ಮಾಡ್ಬೋದು ಅಂತೇಳಿ ಇವತ್ತು ತುಂಬಾ ಒಳ್ಳೆ ಜಾಗದಲ್ಲಿ ನಿಂತ್ಕೊಂಡು ಹೇಳಿದೀವಿ. ಎಲ್ಲರಿಗೂ ಮನವಿ ಮಾಡೋದಷ್ಟೇ, ಒಳ್ಳೆ ಮಾರ್ಗದಲ್ಲಿ ನಡೆಯೋಣ, ಒಳ್ಳೆ ಸಂದೇಶಗಳನ್ನು ತಿಳ್ಕೊಳ್ಳೋಣ. ಮತ್ತೆ ಯಾಕೆಂದ್ರೆ ನಾವು ಈ ನಮ್ಮ ಭಾರತ ರತ್ನಗಳ ಬಗ್ಗೆ ನಮ್ಮ ಸುದೀರ್ಘವಾದ ಒಂದು ನಿಜವಾಗ್ಲೂ ಒಂದು ಅರ್ಧ ಗಂಟೆ ಈ ರಾಜಕೀಯ ಭಾಷಣಗಳು ಕೇಳಿ ಮತ್ತೆ ಮಾತಾಡಿ ಇದ್ರ ಮಧ್ಯೆ ಒಂದು ಈ ಇತಿಹಾಸನ ಎಷ್ಟು ತುಂಬಾ ಚೆನ್ನಾಗಿ ನೀವು ತಗೊಂಡು ಅವ್ರ ಇತಿಹಾಸನ ತುಂಬಾ ಚೆನ್ನಾಗಿ ಎಳೆ ಎಳೆಯಾಗಿ, ಅದು ಒಂದು ಕಲೆ. ಆ ಕಲೆನ ನಾವು ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಇಷ್ಟು ಸುದೀರ್ಘವಾಗಿ ಇಷ್ಟು ಚೆನ್ನಾಗಿ ಹೇಳ್ತಾರಂತ ನಿಜವಾಗ್ಲೂ ನನಗೂ ಬಹಳ ಅಂದ್ರೆ ಬಹಳ ಖುಷಿ ಆಯ್ತು. ಯಾಕೆಂತಂದ್ರೆ ನಾನು ಈಗ ಏನು ನಮ್ಮ ಮಹಾತ್ಮ ಗಾಂಧೀಜಿಯವರು ನನ್ನ ಜೀವನವೇ ಸಂದೇಶ ಅಂತ ಏನು ಹೇಳ್ಕೊಂಡು ಮತ್ತೆ ಅವರ ತತ್ವ ಸಿದ್ಧಾಂತಗಳಾದ ಸತ್ಯ ಮತ್ತು ಅಹಿಂಸೆ ಅದನ್ನೇನು ನಾವು ಇವತ್ತು ತುಂಬಾ ತುಂಬಾ ಚೆನ್ನಾಗಿ ಹೇಳಿದ್ರಿ. ಆ ಒಂದು ಸತ್ಯ ಅಹಿಂಸೆ ಮಾರ್ಗದಲ್ಲಿ ನಡೆಯೋದು ಈಗಿನ ಕಾಲದಲ್ಲಂತೂ ಬಹಳ ಕಷ್ಟ. ಅದನ್ನ ಅವರು ಎಷ್ಟು ಕಷ್ಟ ಅದನ್ನು ಆ ಮಾರ್ಗನ ಇಟ್ಕೊಂಡು ಇವತ್ತು ಒಂದು ಇಂಥ ಒಂದು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟು ತ್ಯಾಗ, ಬಲಿದಾನ, ಹೋರಾಟ, ಸತ್ಯಾಗ್ರಹಗಳ ಮೂಲಕ ಜನಗಳನ್ನು ಒಳ್ಳೆ ದಾರಿಗೆ ತಂದು ಇವತ್ತು ಸ್ವಾತಂತ್ರ್ಯ ತಂದುಕೊಟ್ಟ ಅಂತ ಮಹಾನುಭಾವರ ಗಾಂಧೀಜಿಯವರ ದಿನಾಚರಣೆ ಇವತ್ತು ಆಚರಿಸ್ತಾ ಇದ್ದ ಅತ್ಯಂತ ಸಂತೋಷಕರ ದಿನಾಚರಣೆ. ಮತ್ತೆ ಪ್ರಪಂಚ ಅಂತೇಳಿ ಈಗ ಈ ಸ್ಪರ್ಧಾತ್ಮಕ ಪ್ರಪಂಚ ಈಗಿನ ಕಾಲಕ್ಕೆ ನಿಜವಾಗ್ಲೂ ನಾವು ಎಷ್ಟು ಇದೆ ಅಂದ್ರೆ ಎಲ್ಲಾ ರಂಗದಲ್ಲೂ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ನಾವು ಇವತ್ತು ಇದೀವಿ. ಅದರಲ್ಲಿ ನಾವು ಈಗಿನ ತಕ್ಕಂಗೆ ನಾವು ಹೋಗ್ಬೇಕಾಗಿದೆ. ಇದರಿಂದ ನಾವು ಗಾಂಧೀಜಿಯವರ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ತತ್ವ ಸಿದ್ಧಾಂತಗಳನ್ನು ಏನು ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಏನು ಹೇಳಿದ್ರು. ಇವತ್ತು ಆ ಇಬ್ರು ಮಹನೀಯರ ಇದರ ಕಾರ್ಯಗತವಾಗ್ಬೇಕಂತಂದ್ರೆ ಮುಖ್ಯವಾಗಿ ನಮ್ಮ ಏನು ಕೃಷಿಕರು ಜಯ ಜಯ ಕೃಷಿಕರಿಗೆ ನಮ್ಮ ಏನು ನಮ್ಮ 78% ಏನು ರೈತಾಪಿ ವರ್ಗದ ದೇಶದಲ್ಲಿದ್ದಾರೆ ಅವರಿಗೆ ಇದಾಗಬೇಕಂತಂದ್ರೆ ಅದೇ ರೀತಿ ನಮ್ಮ ಕೃಷಿಕರು ನಮ್ಮ ರೈತರಿಗೆ ಉಪಯೋಗ ಆಗುವಂಥ ಕೆಲಸಗಳಾಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿಗೆ ಕೂಡ ವಿಶೇಷವಾಗಿ ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಂಥ ಈ ನಡೀತಕ್ಕಂಥ ಕುಂಠಿತಗೊಂಡಿದ್ದ ಕೆರೆ ತುಂಬಿಸೋ ಯೋಜನೆ ಎಲ್ಲ ಸರಾಗವಾಗಿ
ಪರಿಸ್ಥಿತಿಯನ್ನು ಅವರಿಗೆ ವಿವರಿಸ್ತಾರೆ. ಅದು ಅವರಿಗೆ ಮನಮುಟ್ಟುತ್ತೆ. ಭಾರತ ದೇಶಕ್ಕೆ ವಾಪಸ್ ಬರ್ಲಿಕ್ಕೆ ಅವರು ಮನಸ್ಸು ಮಾಡ್ತಾರೆ. 1915 ಗೊತ್ತಿರಬೇಕು ಆತ್ಮೀಯ ವಿದ್ಯಾರ್ಥಿಗಳಿಗೆ. ಇತಿಹಾಸದಲ್ಲಿ ಕೆಲವು ಅಂಶಗಳನ್ನ ಬಹಳ ಚೆನ್ನಾಗಿ ನೆನ್ಪಿಟ್ಕೋಬೇಕು.
1915ನೇ ಇಸ್ವಿ ಜಾನ್ವರಿ 9ನೇ ತಾರೀಕಿಗೆ ಅವ್ರು ನಮ್ಮ ಭಾರತ ದೇಶಕ್ಕೆ ಬರ್ತಾರೆ. ಇವತ್ತಿಗೂ ಕೂಡ ಆ ಜಾನ್ವರಿ 9 ಅನ್ನೋದನ್ನ ನಾವು ಬಹಳ ವಿಶೇಷ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಭಾರತೀಯ ಪ್ರವಾಸಿ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಸೊ ಬರ್ತಾರೆ, ಅವರೇ ಹೇಳುವ ಹಾಗೆ ಗೋಪಾಲಕೃಷ್ಣ ಗೋಖಲೆ ಅವರನ್ನ ರಾಜಕೀಯ ಗುರು ಅಂತ ಕರೀತಾರೆ. ಈ ರಾಜಕೀಯದಲ್ಲಿ ಧುಮುಕೋದಕ್ಕೆ ಈಗಾಗಲೇ ಅವರಿಗೆ ತರಬೇತಿ ಇದೆ, ಈಗಾಗಲೇ ಅನುಭವ ಇದೆ. ಆದ್ರೆ ಈ ಸಿನಾರಿಯೋ ಬೇರೆ, ಆ ಸಿನಾರಿಯೋ ಬೇರೆ. ಸೊ ಹಾಗಾಗಿ ಇದ್ದಕ್ಕಿದ್ದಂತೆ ನಾನು ಏನೋ ಮಾಡ್ಬಿಡ್ತೀನಿ ಅಂತ ಹೇಳಿ ಅವರು ಸ್ವತಂತ್ರ ಚಳುವಳಿಯಲ್ಲಿ ಧುಮುಕೋದಿಲ್ಲ. ಆದ್ಮೇಲೆ ಸಣ್ಣ ಪುಟ್ಟ ವಿಚಾರಗಳಲ್ಲಿ ತಲೆ ಅದರ ಇಂಟರ್ಫಿಯರ್ ಹಾಕೊಂಡು ಅಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತಾ ಇಲ್ಲಿಯ ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಪ್ರಥಮವಾಗಿ ಬಂದಿದ್ದು 1917ನೇ ಇಸ್ವಿ ಚಂಪಾರಣ್ಯ ಸತ್ಯಾಗ್ರಹ. ನಿಮಗೆಲ್ಲ ಗೊತ್ತಿರ್ಬೋದು, ಬಿಹಾರ ಪ್ರಾಂತ್ಯದಲ್ಲಿ, ಬಿಹಾರ ರಾಜ್ಯದಲ್ಲಿ ಬರುವಂತ ಒಂದು ಪ್ರಾಂತ್ಯ ಚಂಪಾರಣ್ಯ. ಆ ರೈತರ ಮೇಲೆ ಎಷ್ಟು ದಬ್ಬಾಳಿಕೆ ಆಗ್ತಾ ಇರುತ್ತಂದ್ರೆ ಕಡ್ಡಾಯ ಮಾಡಿರ್ತಾರೆ ಬ್ರಿಟಿಷ್ ಅವರು, ತಮ್ಮ ಹೊಲಗಳಲ್ಲಿ ನೀಲಿ ಬೆಳೆ, ನೀಲಿ ಅನ್ನೋದು ಒಂದು ಬೆಳೆ ಇರುತ್ತೆ, ಆ ನೀಲಿ ಬೆಳೆಯನ್ನು ಬೆಳಿಬೇಕು ಅಂತ ಕಡ್ಡಾಯ ಮಾಡಿರ್ತಾರೆ. ಸರಿ, ಬೆಳೀತಾರೆ, ಬೆಳೆದಿದ್ದನ್ನ ತಗೋಬೇಕಲ್ಲ, ಏನ್ ಮಾಡ್ಬೇಕು? ಬೆಳೆದು ತಿನ್ನಕ್ ಬರೋದಿಲ್ಲಲ್ಲ, ಅದು ತಗೋಬೇಕಲ್ಲ. ಆ ಟೈಮಲ್ಲಿ ಏನಾಗುತ್ತೆ, ಕೃತಕ ನೀಲಿಯನ್ನ ಕೂಡ ಕಂಡುಹಿಡ್ಬಿಟ್ಟಿರ್ತಾರೆ ಇಂಗ್ಲೆಂಡ್ ಅಲ್ಲಿ. ಇವರು ಬೆಳಿಲೇಬೇಕು, ಕೊಂಡ್ಕೊಳ್ಳೋದಿಲ್ಲ. ಕೊಂಡ್ಕೋಬೇಕು ಅಂದ್ರೆ ಎಷ್ಟು ಬೇಕಷ್ಟು ಕೊಂಡ್ಕೊಳ್ತಾರೆ. ಇದು ನಮ್ಮ ರೈತರಿಗೆ ಬಹಳಷ್ಟು ನೋವು ತರುವಂತ ವಿಚಾರ ಆಗಿರುತ್ತೆ. ಗಾಂಧೀಜಿಯವರ ಗಮನಕ್ಕೆ ಬರುತ್ತೆ. ಗಾಂಧೀಜಿಯವರ ಆ ಸತ್ಯಾಗ್ರಹವನ್ನ ಅಲ್ಲಿ ತಮ್ಮ ಮೊದಲ ಸತ್ಯಾಗ್ರಹವನ್ನ ಅವರು ಮಾಡಿದ್ದು ಚಂಪಾರಣ್ಯದಲ್ಲಿ. ಅದರಲ್ಲಿ ವಿಜಯವನ್ನು ಸಾಧಿಸ್ತಾರೆ. ಸ್ವಲ್ಪ ಧೈರ್ಯ.